ನಮಸ್ತೆ ಸ್ನೇಹಿತರೆ, Arogyada aduge ಚಾನಲ್ಗೆ ಸ್ವಾಗತ. Welcome to my channel. ನಾನಿವತ್ತು ಸಬ್ಬಕ್ಕಿ ರೊಟ್ಟಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸಬ್ಬಕ್ಕಿನಲ್ಲಿ ಸಾಕಷ್ಟು ತಂಪಿನ ಅಂಶ ಇರೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ತಂಪು ಕೊಡುತ್ತೆ. ಹಾಗೆಯೇ ನಾವು ಇದನ್ನು ಬ್ರೇಕ್ಫಾಸ್ಟಿಗೆ ಬೆಳಿಗ್ಗೆ ನಾವು ಇದನ್ನು ಬಾಕ್ಸಿಗೂ ಸಹ ನಾವು ಬೇಗನೆ ಪ್ರಿಪೇರ್ ಮಾಡ್ಬೋದು. ಹಾಗೆ ನನ್ನ ಚಾನಲ್ನ ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ ಅದರಲ್ಲಿ ನೀವು ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಯಾವುದೇ ಒಂದು ವೀಡಿಯೋ ಹಾಕಿದ್ರು ನಿಮಗೆ ರೀಚ್ ಆಗುತ್ತೆ. ನಾನಿಲ್ಲಿ ಒಂದು ಬೌಲಷ್ಟು ನಾನಿಲ್ಲಿ ಸಬ್ಬಕ್ಕಿ ತೊಗೊಂಡಿದ್ದೀನಿ. ಈಗ ನಾನು ಅದನ್ನು ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ನೀವು ಇಲ್ಲಿ ಚಿಕ್ಕ ಸಬ್ಬಕ್ಕಿ ಕೂಡ ಬಳಸ್ಕೊಳ್ಬೋದು. ನಾನು ಎರಡು ಬಾರಿ ನಾನು ಇದನ್ನು ತೊಳೆದು ನಂತರ ನಾನಿವಾಗ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಸಬ್ಬಕ್ಕಿನಲ್ಲಿ ತುಂಬ ಪೌಡರ್ ಇರುತ್ತೆ. ಸೊ ಹಾಗಾಗಿ ನಾವು ಇದನ್ನು ಒಂದು ಎರಡು ಬಾರಿ ನಾವು ಸ್ವಚ್ಛವಾಗಿ ತೊಳೆದು ಇಟ್ಕೊಳ್ಳೋದು ಒಳ್ಳೆಯದು. ಈಗ ನಾನು ನೈಟೇ ನೆನೆಸಿಟ್ಬಿಟ್ಟು ಇದನ್ನು ಇವಾಗ ನಾನು ಬೆಳಿಗ್ಗೆ ಈಗ ಬ್ರೇಕ್ಫಾಸ್ಟ್ಗೆ ಮಾಡ್ತಾ ಇರೋದು. ನಿಮ್ಮಲ್ಲಿ ಟೈಮ್ ಇದ್ದರೆ ನೀವು ಬೆಳಿಗ್ಗೆ ಬೇಕಾದರೆ ಒಂದು ಟೂ ಅವರ್ಸು ನೆನೆಸಿಟ್ಬಿಟ್ಟು ಮಾಡಬೇಕು. ಯಾಕಂದರೆ ಇದು ಒಳಗಡೆ ನಾವು ಪ್ರೆಸ್ ಮಾಡಿದ್ರೆ ಈ ಥರ ಗಂಟುಗಳು ಇರಬಾರ್ದು. ಹಾಗಾಗಿ ನಾವು ನೈಟೇ ನಾನು ಇಲ್ಲಿ ನೆನೆಸಿ ಇಟ್ಟು ನಾನು ಬೆಳಿಗ್ಗೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಸ್ಮೂತಾಗಿರಬೇಕು. ಹಾಗೆ ನೋಡಿ, ಒಂದು ಸ್ವಲ್ಪ ಲೈಟಾಗಿ ನೀರಿದೆ, ಇದನ್ನು ನಾನು ಶೋಧಿಸ್ಕೊಂಡು ಬರ್ತೀನಿ. ನೋಡಿ, ಇವಾಗ ಕಂಪ್ಲೀಟು ನಾನು ಇವಾಗ ನೀರು ಡ್ರೈ ಆಗಿದೆ. ಇದು ನೀರು ಇರಬಾರ್ದು. ನೋಡಿ, ಈ ಥರ ಕಂಪ್ಲೀಟು ನೀರು ಡ್ರೈ ಆಗಿರಬೇಕು. ಇದನ್ನು ಇವಾಗ ನಾನು ಕೈಯಿಂದ ಈ ಥರ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ ಅಂದ್ರೂ ಈ ಕಪ್ಪಲ್ಲಿ ಸುಮಾರು ಒಂದು ಐದರಿಂದ ಆರು ರೊಟ್ಟಿಗಳಾಗುತ್ತೆ. ಈಗ ನಾನು ಅರ್ಧ ನಾನು ಇದನ್ನು ಪ್ರೆಸ್ ಮಾಡಿ ಇದನ್ನು ಚೆನ್ನಾಗಿ ಇದನ್ನು ನಾವು ಸ್ಮ್ಯಾಶ್ ಮಾಡ್ಕೊಳ್ಬೇಕಾಗತ್ತೆ. ನಂತರ ನಾನು ಇದಕ್ಕೆ ಮೂರು ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟು, ಇದು ಮನೆದೇನೆ ಇದು. ನೀವು ಅಕ್ಕಿ ಹಿಟ್ಟು ಬದಲಾಗಿ ನೀವು ಆಲೂಗೆಡ್ಡೆ ಬೇಯಿಸಿ ಅದನ್ನು ಕೂಡ ಇಲ್ಲಿ ಬಳಸ್ಕೊಳ್ಬೋದು, ಅಥವಾ ನೀವು ಇಲ್ಲಿ ಗೆಣಸನ್ನು ಸಹ ಬಳಸ್ಕೊಳ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಹಾಗೆಯೇ ನೋಡಿ, ಇದು ಬಿಗಿ ಬರೋದಕ್ಕೆ ನಾನಿಲ್ಲಿ ಒಂದು ಮೂರು ಟೇಬಲ್ ಸ್ಪೂನು ನಾನು ಅಕ್ಕಿ ಹಿಟ್ಟನ್ನು ಬಳಸ್ತಾ ಇರೋದು. ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ನೋಡಿ ನಾವು ಇದನ್ನು ಈ ಥರ ನಾದ್ಕೊಳ್ಬೇಕಾಗತ್ತೆ. ಈಗ ನಾದ್ಕೊಂಡಿದ್ದಾಗಿದೆ. ಇದಕ್ಕೆ ಇವಾಗ ನಾನು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ ರುಚಿಗೆ. ಹಾಗೆಯೇ ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಹಾಗೆಯೇ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿ ಒಂದು ನಾನಿಲ್ಲಿ ಬಳಸ್ತಾ ಇದ್ದೀನಿ. ಹಾಗೆಯೇ ಹಸಿಮೆಣಸಿನ್ಕಾಯಿ ಖಾರಕ್ಕೆ ನಾನಿಲ್ಲಿ ಮೂರು ಬಳಸ್ತಾ ಇದ್ದೀನಿ. ಇದನ್ನು ಸಹ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಹ ನಾನಿಲ್ಲಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಎಲ್ಲನೂ ಇವಾಗ ಹಿಟ್ಟಿಗೆ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ, ಅಷ್ಟೇ ಆರೋಗ್ಯಕರ ಇದು. ಇದಕ್ಕೆ ನಾನು ಒಂದು ನಾಲ್ಕು ಟೇಬಲ್ ಸ್ಪೂನು ಹಸಿ ತೆಂಗಿನಕಾಯಿ ತುರಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ನಾನಿಲ್ಲಿ ಸಬ್ಬಸಿಗೆ ಸೊಪ್ಪನ್ನ ಬಳಸ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಇದ್ದರೆ ಬಳಸಿ, ಇಲ್ಲಾಂದರೆ ನೀವು ಇದನ್ನು ಸಂಪೂರ್ಣ ಸ್ಕಿಪ್ ಮಾಡಿ ಉಳಿದಿದ್ದು ಮನೆಯಲ್ಲಿ ಇದ್ದೇ ಇರುತ್ತೆ. ಸೊ ಅದನ್ನು ನೀವಿಲ್ಲಿ ಬಳಸ್ಕೊಂಡ್ರೆ ಆಗುತ್ತೆ. ನಂತರ ನಾನಿವಾಗ ಇದನ್ನು ಚೆನ್ನಾಗಿ ನಾವಿಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀರನ್ನ ಸೇರಿಸ್ಕೊಳಕ್ಕೆ ಹೋಗಬೇಡಿ. ನಾನು ನಿಮಗೆ ಇಲ್ಲಿ ಏನು ತೋರಿಸ್ತಾ ಇದ್ದೀನಿ, ಮೆಜರ್ಮೆಂಟ್ ಆಗಲಿ ಕರೆಕ್ಟಾಗಿ ಪ್ರೊಸೀಜರ್ ತೋರಿಸ್ತಾ ಇದ್ದೀನಿ. ಇದೇ ನೀವು ಫಾಲೋ ಮಾಡಿ ಕರೆಕ್ಟಾಗಿ ಬರುತ್ತೆ ರೊಟ್ಟಿ. ನೀವು ನೀರನ್ನ ಮತ್ತೆ ಸೇರಿಸ್ಬಿಟ್ರೆ ಸೊ ಮತ್ತೆ ತುಂಬ ತೆಳ್ಳಗಾಗ್ಬಿಡುತ್ತೆ. ಯಾಕಂದರೆ ಇದರಲ್ಲಿ ನೀರಿನ ಅಂಶ ಸ್ವಲ್ಪ ಇದೆ. ಹಾಗೆ ನಾನಿಲ್ಲಿ ಈರುಳ್ಳಿ ಹಾಕಿರೋದ್ರಿಂದ ಇದು ನೀರು ಬಿಡುತ್ತೆ ಲೈಟಾಗಿ, ಹಾಗಾಗಿ ಸಾಕು. ಇವಾಗ ತವಾ ಇಟ್ಕೊಂಡಿದ್ದೀನಿ, ತವಾ ಕಾಯ್ತಾ ಇರಲಿ. ನಂತರ ಇವಾಗ ನಾನು ಕೊಬ್ಬರಿ ಎಣ್ಣೆನ ಇವಾಗ ಸಿಲಿಕಾನ್ ಶೀಟಿಗೆ ಇವಾಗ ಈಗ ಸ್ವಲ್ಪ ಹಚ್ಕೊಳ್ತಾ ಇದ್ದೀನಿ. ಹಾಗೆ ಕೈನೂ ಸಹ ನಾವು ಸ್ವಲ್ಪ ಇದನ್ನು ಎಣ್ಣೆ ಮಾಡ್ಕೊಳ್ಬೇಕಾಗತ್ತೆ. ನಂತರ ನಮಗೆ ಇಲ್ಲಿ ಯಾವ ಆಕಾರಕ್ಕೆ ಬೇಕೋ ಆ ಆಕಾರದಲ್ಲಿ ನಾವಿಲ್ಲಿ ರೊಟ್ಟಿನ ತಟ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಮೀಡಿಯಮ್ ಆಗಿ ತಟ್ಕೊಳ್ತಾ ಇದ್ದೀನಿ. ನಾವು ತಟ್ತಾ ಇರಬೇಕಾದ್ರೆ ಕೈಯಲ್ಲಿ ಸ್ವಲ್ಪ ಎಣ್ಣೆ ಇರಲಿ, ಇಲ್ಲಾಂದರೆ ಸ್ವಲ್ಪ ಮೆತ್ಕೊಂಡ್ಬಿಡುತ್ತೆ ಕೈಗೆ. ಹಾಗಾಗಿ ಯಾಕಂದರೆ ಸಬ್ಬಕ್ಕಿ ತುಂಬಾ ಸಾಫ್ಟು, ಹಾಗಾಗಿ ನಾವು ಇದನ್ನು ಸ್ವಲ್ಪ ನಿಧಾನಕ್ಕೆ ತುಂಬ ಕೇರ್ಫುಲ್ಲಾಗಿ ರೊಟ್ಟಿನ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ತವಾ ಕಾದಿದೆ. ಈಗ ಇವಾಗ ನಾನು ರೊಟ್ಟಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ನಾವು ಇದನ್ನು ಬಿಡಬೇಕಾಗುತ್ತೆ. ಯಾಕಂದರೆ ಇದು ಸಬ್ಬಕ್ಕಿ ತುಂಬ ಸಾಫ್ಟಾಗಿ ಆಗಿರೋದ್ರಿಂದ ನಾವು ಇದನ್ನು ನಿಧಾನಕ್ಕೆ ನಾವು ಬೇಯಿಸ್ಕೊಳ್ಬೇಕಾಗತ್ತೆ. ಮತ್ತು ಇದು ಬೇಗ ಕೂಡ ಬೇಯೋದಿಲ್ಲ, ಸ್ವಲ್ಪ ನಿಧಾನ ತಗೊಳುತ್ತೆ. ಹಾಗಾಗಿ ನಾವು ಇದನ್ನು ಸ್ವಲ್ಪ ಒಂದು ಮೂರು ನಿಮಿಷಗಳ ಕಾಲ ಬೆಂದ ಮೇಲೆ ನಂತರ ನಾನು ಇದನ್ನು ಮಡ್ಚಾಕೊಳ್ತಾ ಇದ್ದೀನಿ. ನೀವಿಲ್ಲಿ ಸಿಲಿಕಾನ್ ಶೀಟ್ ಇಲ್ಲ ಅಂತ ಅಂದರೆ ನೀವು ಬಾಳೆ ಎಲೆ ಮೇಲಾದ್ರೂ ತಟ್ಕೊಳ್ಬೋದು, ಅಥವಾ ನೀವು ಪ್ಲಾಸ್ಟಿಕ್ ಕವರ್ ಮನೆಯಲ್ಲಿ ಯಾವುದಾದ್ರೂ ಎಣ್ಣೆದು ನೀವು ಇಲ್ಲಿ ಬಳಸಿದರೆ ಅಲ್ಲೂ ಸಹ ನೀವಿಲ್ಲಿ ತಟ್ಕೊಳ್ಬೋದು. ಇವಾಗ ಆ ರೊಟ್ಟಿ ಬೇಯೋಷ್ಟರಲ್ಲಿ ಇವಾಗ ಇನ್ನೊಂದು ಸಹ ನಾನಿಲ್ಲಿ ತಟ್ಕೊಂಡಿದ್ದೀನಿ. ಈಗ ನೋಡಿ, ಇದು ಕೂಡ ಇವಾಗ ಬೆಂದಿದೆ. ಇದು ಸುಮಾರು ಏನಿಲ್ಲ ಅಂದರೂ ಒಂದು ಒಂದು ಐದರಿಂದ ಆರು ನಿಮಿಷಗಳ ಕಾಲ ತಗೊಳುತ್ತೆ ಇದು ಒಂದು ರೊಟ್ಟಿ ಬೇಯೋದಿಕ್ಕೆ. ಸೊ ಹಾಗಾಗಿ ನಾವು ಇದನ್ನು ಸ್ವಲ್ಪ ಪೇಷನ್ಸಲ್ಲಿ ನಾವು ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ಇದು ಬೆಂದಿದೆ. ಇದು ಈಗ ಇದನ್ನು ಒಂದು ಪ್ಲೇಟಿಗೆ ಇವಾಗ ನಾನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇನ್ನೊಂದು ರೊಟ್ಟಿನೂ ಸಹ ನಾನು ಇವಾಗ ತವಾ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸಹ ಅಷ್ಟೇ ಒಂದು ಲೋ ಫ್ಲೇಮಲ್ಲಿ ನಾವು ಇದನ್ನು ಒಂದು ಮೂರು ನಿಮಿಷಗಳ ಕಾಲ ನಾವು ಇದನ್ನು ಲೋ ಫ್ಲೇಮು ಮತ್ತು ಮೀಡಿಯಮ್ ಫ್ಲೇಮಲ್ಲೇ ನಾವು ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದ್ಬಿಟ್ಟು ಇದನ್ನು ಇವಾಗ ಉಲ್ಟಾ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಉಲ್ಟಾನೂ ಅಷ್ಟೇ ಮತ್ತೆ ಮೂರು ನಿಮಿಷ ನಾವು ಇದನ್ನು ಬೇಯೋದಕ್ಕೆ ಬಿಡಬೇಕು. ಇವಾಗ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮನೇಲಿ ಆಲ್ರೆಡಿ ನಾನು ಮಾ ಚಟ್ನಿ ಪುಡಿನ ಮಾಡಿ ಇಟ್ಕೊಂಡಿದ್ದೆ, ಅದು ಕೂಡ ಇವಾಗ ನಾನು ಸರ್ವ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ನಾನಿಲ್ಲಿ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಇದು ಎರಡು ಆಪ್ಷನಲ್ಲು, ಬಟ್ಟು ನೀವು ಇದು ರೊಟ್ಟಿನ ಹಾಗೆ ಕೂಡ ತಿನ್ಬೋದು. ಯಾಕಂದರೆ ಸೊಪ್ಪು ಇರೋದ್ರಿಂದ, ಈರುಳ್ಳಿ ಇರೋದ್ರಿಂದ, ಮಸಾಲೆಗಳು, ಉಪ್ಪು ಖಾರ ಎಲ್ಲ ಇರೋದ್ರಿಂದ ನಾವು ಇದನ್ನು ಹಾಗೆ ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ನಿಮಗೆ ಚಟ್ನಿ ಬೇಕು ಅಂದರೆ ನೀವಿಲ್ಲಿ ಕಾಯಿ ಚಟ್ನಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋನ ನೋಡೋದಕ್ಕಾಗಿ ಧನ್ಯವಾದಗಳು.